ಬಟ್ ಆಡಳಿತ ಮಾತ್ರ ಬದಲಾವಣೆ ಆಗ್ತದೆ. ಇವತ್ತು ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ನಾನಾಗಲಿ, ಬಾಲಚಂದ್ರ ಆಗಲಿ, ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ ಅಧಿಕಾರವನ್ನು ಏನು ಹಿಂದೆ ಮಾಡ್ತಿದ್ದೇವೆ ಅವಾಗ ಇವತ್ತು ಮೊದಲನೇ ಬದಲಾವಣೆ ಅಂದ್ರೆ ಬಹುತೇಕ ಇನ್ನೂವರೆಗೆ ಯಾರಿಗೂ ಮೆಂಬರ್ ಸಕ್ಕರೆ ಸಿಗ್ತಿದ್ದ, ಪೂರ್ತಿ ಎಲ್ಲ ಮೆಂಬರ್ ಕೂಡ ಸಕ್ಕರೆ ಕೊಡುವಂತ ವ್ಯವಸ್ಥೆ. ಎರಡನೇದಾಗಿ ಕಾರ್ಮಿಕರು ಸಾಕಷ್ಟು ಸಲ ಸ್ಟ್ರೈಕ್ ಮಾಡಿದ್ರು ಕೂಡ ಅವ್ರ ಪೇಮೆಂಟ್ ಯಾವುದೋ ದಾದಿಲ್ಲ ಫಿರ್ಯಾದಿಂದ ಗಂಟು ಏಳನೇ ವೇತನವನ್ನು ಕೂಡ ಪ್ರಾರಂಭ ಮಾಡಿ. ಇನ್ನು ಮುಂದಿನ ದಿನಮಾನದಲ್ಲಿ 10,000 ಕೃಷಿಗೆ ಆಗಬೇಕು, 10 ಲಕ್ಷ ಅಲ್ಲ 10,000 ದಿವಸ ಕೃಷಿಗೆ ಆಗಬೇಕು, 10 ಲಕ್ಷ ಪೂರ್ತಿ ಕೃಷಿಗೆ ಆಗಬೇಕು, 1.5 ಲಕ್ಷ ದಿವಸಕ್ಕೆ ಇಥೆನಾಲ್ ಪ್ರಾರಂಭ ಆಗಬೇಕು, ಕೋ ಜನರೇಷನ್ 18 ಮೆಗಾವ್ಯಾಟ್ ಇದ್ದು 32 ಮೆಗಾವ್ಯಾಟ್ ಪ್ರಾರಂಭ ಆಗಬೇಕು. ಈ ಪ್ರಕಾರವಾಗಿ ಒಂದು ಯೋಜನೆಯನ್ನು ನಾವು ಮಾಡಿದ್ದೇವೆ. ಬಹುತೇಕ ಆ ಯೋಜನೆ ಇವತ್ತು ಇರ್ತಕ್ಕಂಥ ಸಂಚಾಲಕ ಮಂಡಲ ಸದಸ್ಯರಿರ್ಬೋದು, ಭಿನ್ನಾಭಿಪ್ರಾಯ ಬಂದಾಗ ನಾವು ಏನು ಬಿಟ್ಟ ನಂತರ ಇವತ್ತು ಸುಮಾರು ಸದಸ್ಯರಿಗೆ 5 ಲಕ್ಷ ಪರ್ಯಂತ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕೂಡ ಮಾಡುವ ಪ್ಲಾನ್ ಇತ್ತು. ಇರ್ತಕ್ಕಂಥ ಕಾರ್ಮಿಕರಿಗೆ 2 ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಕೊಡುವಂಥ ಪ್ಲಾನ್ ಇತ್ತು. ಮತ್ತು ಸಂಕೇಶ್ವರ ಸಹಕಾರಿ ಕಾರ್ಖಾನೆ ಏನೋ ಒಂದು ದೇಶದಲ್ಲಿ ಹಿಂದಿನ ಒಂದು ದಿನಮಾನದಲ್ಲಿ ದಿವಂಗತ ಅಪ್ಪನಗೌಡರು ಇರ್ಬೋದು, ದಿವಂಗತ ಬಸವಗೌಡ ಪಾಟೀಲ್ ಇರ್ಬೋದು, ದಿವಂಗತ ನಮ್ಮ ವಿಶ್ವನಾಥ್ ದತ್ತಿಯವರು ಇರ್ಬೋದು, ಅಥವಾ ಆಗಿನ ನಿರ್ದೇಶಕರಾದ ಹಿರಿಯ ನಿರ್ದೇಶಕ ಡಿ ಟಿ ಪಾಟೀಲ್ ಇರ್ಬೋದು, ಇವರೆಲ್ಲ ನೇತೃತ್ವದಲ್ಲಿ ಯಾವ ಪ್ರಕಾರ ಒಂದು ಗತಿ ವೈಭವ ಇತ್ತು, ಆ ವೈಭವ ತಂದು ಕೊಡುವಂತ ನಮ್ಮ ಇಬ್ಬರ ಪ್ರಯತ್ನ. ಅವರು ಸುಮಾರು DC ಬ್ಯಾಂಕ್ನಿಂದ 70-80 ಕೋಟಿ ಅಂತ ಪ್ಲೇಸ್ ಲೋನ್ ಕೊಡಿಸಿ, ನಮ್ಮ ಬೀರೇಶ್ವರ ಸಂಸ್ಥೆ 100 ಕೋಟಿ ಕೊಟ್ಟು ಇತ್ತೆಲ್ಲ ಪ್ರಾರಂಭ ಮಾಡಿ ಇನ್ನೂ ಕೂಡ 200-300 ಕೋಟಿ ಎಷ್ಟು ಹತ್ತದ ಹಾಕಿ ಒಳ್ಳೆ ರೀತಿಯಿಂದ ಈ ರೈತರಿಗೆ ನ್ಯಾಯ ಕೊಡಿಸುವಂತ ಆಗಬೇಕು. ಟೈಮ್ ಶೇರ್ ಬಿಲ್ ಸಿಗಬೇಕು, ಟೈಮ್ ಶೇರ್ ಜೋಡಣೆ ಆಗಿರಬೇಕು. ಈ ಪ್ರಕಾರವಾಗಿ ಒಂದು ವಿಚಾರ ನಮ್ಮ ಇತ್ತು. ಆದರೆ ಈಗ ಅವ್ರು ಹೇಳೋದೇನ ಬಡ್ಡಿ ಹೆಚ್ಚು ಮಾಡಬೇಕು. ಇದರಲ್ಲಿ ಬಡ್ಡಿ ಹೆಚ್ಚು ಮಾಡೋಕೆ ನನ್ನ ಸ್ವಂತ ಸಂಸ್ಥೆ ಅಲ್ಲ, ಅದು ಕೂಡ ಸಹಕಾರಿ ಸಂಸ್ಥೆ. ಇವತ್ತು ಹರ್ಷಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಏನು ಒಂದು ನಾವು ಏನು ಬಡ್ಡಿ ತಗೊಳ್ತೀವೋ ಅದೇ ಬಡ್ಡಿ ಇಲ್ಲೂ ಕೂಡ ಆಚರಣೆ ಮಾಡ್ತೇವೆ. ಸಂಸ್ಥೆಯಲ್ಲಿ ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡೋದು ಸಹಕಾರಿ ಸಂಸ್ಥೆ ಮುಖಾಂತರ ಇವತ್ತು ವೀರೇಶ್ವರ ಸಂಸ್ಥೆ ಇಷ್ಟು ದೊಡ್ಡ ಆಕಾರದಲ್ಲಿ ಬೆಳೆಯೋದ್ರಿಂದ ಇಲ್ಲಿ ಸುಮಾರು ಸಹಕಾರಿ ಸಹಕಾರಿಗಳ ನೆರವಾಗಿ, ಜನರಿಗೆ ನೆರವಾಗಿ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದೆ. ಅದೇ ಪ್ರಕಾರ ಇವತ್ತು ಪ್ರೆಸ್ ರೇಟ್ ಕೂಡ ನೋಡಿರ್ಬೋದು, ಸುಮಾರು 1500 2000 ಇದ್ದರೆ ಬಂದ ಕೂಡಲೇ 1000 ಮಾಡಿ ಅದನ್ನು ಕೂಡ ಸಿಗುವಂತ. ಇನ್ನು ಮುಖ್ಯವಾಗಿ ಸಂಕೇಶ್ವರ ಪಟ್ಟಣದವ್ರು ಯಾವ ಪ್ರಕಾರ ನೀವು ಬಹುತೇಕ ಸೋಸ್ತೀರೋ ಗೊತ್ತಿಲ್ಲ. ಸುಮಾರು ಎಲ್ಲೋ ಮನೆಗೆ ಹೋದಾಗ ಹೇಳಿ ನಾವು ಮುಂಜಾನೆ ಎದ್ದು ಕೂಡಲೇ ನಮ್ಮ ಮನೆಗೆಲ್ಲ ಬೂದಿ ಹುಡುಗಬೇಕ್ರಿ ಅಂದ್ರೆ ಅದು ಕೂಡ ಬೂದಿ ಬೀಳಬಾರ್ದು ಅಂತ ಕೂಡ ಈಗಾಗಲೇ ಪ್ಲಾನ್ ಮಾಡಿ ಕೆಲಸ ಕೂಡ ಪ್ರಾರಂಭ ಮಾಡಿ. ಅದು ಈ ಪ್ರಕಾರವಾಗಿ ನಾವು ಮಾಡುವ ಒಂದು ವಿಚಾರ ಇಟ್ಕೊಂಡಿದ್ದೆವು. ಇವತ್ತು ಬಹುತೇಕ ಈ ಏನು ಬಂದ ಈ ಪರಿಸ್ಥಿತಿ ಬರಕ್ ಯಾರ ಕಾರಣ ಇದ್ದೋ ನಿಮ್ಮ ಪ್ರಶ್ನಾರ್ಥಕ ಚಿಹ್ನೆ ನೀವೇ ಕೊಡ್ಬೇಕಾದ್ರೆ. ಯಾಕಂದ್ರೆ ನಾವು ಬಂದು ಮಾಡಾಕ ನಮಗ್ ಬಂದು ಕರೆದ್ರೆ ನೀವೆಲ್ಲ ನಾವು ಬಂದು ಮಾಡಕತ್ತಿದ್ದೀವಿ ಅಂದ್ರೆ ಈ ಪರಿಸ್ಥಿತಿ 600 ಕೋಟಿ ಅದ್ರ ಮೇಲೆ ಸಾಲ ಮಾಡಿ ಅಥವಾ ಬಂದ್ ಆಗುವಂತ ಪರಿಸ್ಥಿತಿ ಬರ್ಲಾಕ ಯಾರು ಕಾರಣೀಭೂತರಿದ್ದು, ಮತ್ತು ಅವಾಗ ಹಾಗೆ ನೀವು ಕೂಡ ಕೊಟ್ಟಿದ್ರಿ, ಮತ್ತು ಈಗ ಯಾಕೆ ನಿಮ್ಗೆ ಚಾಲೂ ಆಗಿರ್ತದೆ. ಮಾಡೋದಾದ್ರೆ ಒಳ್ಳೇದೇ, ನೀವು ಮಾಡ್ರಿ ನಾವು ಮಾಡ್ರಿ ಯಾರಾದ್ರೂ ಮಾಡು. ಆದ್ರೆ ಸಹಕಾರಿ ಸಂಸ್ಥೆಗಳ ರಾಜಕೀಯ ಮಾಡೋದು ಬಿಟ್ಟು ಅವ್ರಿಗೆ ಜನರಿಗೆ ಸಹಕಾರ ಮಾಡುವಂಥದ್ದು ಮಾಡೋದು. ಇವತ್ತು ವಿದ್ಯುತ್ ಸಹಕಾರಿ ಸಂಘದ ನಾನು ಹೇಳ್ತೀನಿ, ಇದು ಒಂದು ದೇಶದಲ್ಲಿ ಏಕಮೇವ ಸಂಸ್ಥೆ ಸಹಕಾರ ತತ್ವದಲ್ಲಿ ನಡೀತದ. ಎರಡಿದ್ದು ಒಂದೊಂದು ಒಂದಾಗಿ ಇದು ಒಂದೇ ನಡೆದದ. ಇದೊಂದು ಮಾದರಿ ಇರ್ಬೇಕಂತ ತಿಳ್ಕೊಂಡು ನಮಗೂ ಭಾರತೀಯ ಜಾರಕಿಹೊಳಿ ಅನಂತರ ಏನು ಸಂಚಾಲಕ ಮಂಡಳಿಗಳು ಬಂದರು ಅವಾಗ ಕೂಡ ಇದನ್ನೇ ಹೇಳಿದೆವು, ನೀವೆಲ್ಲರೂ ಒಂದಾಗಿ ಬಂದ್ರೆ ನಾವು ಕೂಡ ಒಂದ್ ಮಾಡ್ತೇವೆ. ಅವಾಗ ಇವತ್ತು ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಕೇಳಿದ ಕೂಡ ನಾನು ಕೂಡ ಇದರ ಕೈ ಒಳ್ಳೇದು ಮಾಡೋದು, ನಾನು ಕೂಡ ಕೈ ಕೊಡ್ತೀವಿ ಅಂತ ಹೇಳಿ ಇವತ್ತು ಜಯಗೌಡ ಪಾಟೀಲ್ ಮತ್ತು ರೆಡ್ಡಿಗೌಡರ ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಮಾಡಿ ಮೊದಲನೇದಾಗಿ ಇವತ್ತು ನಿಮ್ಗೆ ನಿರಂತರ ಜ್ಯೋತಿ ಕನೆಕ್ಷನ್ ಸಿಗಬೇಕಾದ್ರೆ ಸುಮಾರು ಒಂದು ಪೈಲಟ್ ಯೋಜನೆ ನಮ್ಮ ಎಲೆಮುನ್ನೋಳಿ ಮಾಡುವಂತ ಯೋಜನೆ ಕೂಡ ಇದೆ. ಸುಮಾರು 2-3 ಕೋಟಿ ಖರ್ಚು ಬರ್ತದೆ. ಇವ್ರ ಹತ್ರ ಅಂತೂ ದುಡ್ಡಿಲ್ಲ, ಎಲ್ಲ ಸಾಲದಾಗ ಬಿದ್ದದ. ಯಾಕಂದ್ರೆ ಹಿಂದಿನ ಸಂಚಾಲಕ ಮಂಡಳಿದಾಗ ಅಲ್ಲಿ ಶಿಲ್ಲಕ್ಕೆ ಡಿಪಾಸಿಟ್ ಕೂಡ ಇದೆ. ಇವತ್ತು ಅದು ವ್ಯವಸ್ಥೆ ಇಲ್ಲ. ಆದ ಕಾರಣ ಇದು ಏನ್ ಮಾಡಬೇಕಂತ ವಿಚಾರ ಮಾಡಿದಾಗ ಇವತ್ತು ಬೆಂಗಳೂರಿಗೆ ಹೋಗಿ ಸಚಿವ ಜಾರಕಿಹೊಳಿ ಅವರನ್ನು ಭೇಟಿ ಆದಾಗ ಇವತ್ತು ತುರಂತವಾಗಿ 3 ಕೋಟಿ ಗ್ರಾಮ ಪಂಚಾಯಿತಿಯ ಬಾಕಿ ಇದ್ದದನ್ನು ಬಿಡುಗಡೆ ಮಾಡಿಕೊಡುವಂತ ವ್ಯವಸ್ಥೆ ಮಾಡಿ ಅವಾಗ ನಿರಂತರ ಜ್ಯೋತಿ ಎಲ್ಲ ಕಡೆ ಪ್ರಾರಂಭ ಮಾಡಿ ಸ್ವತಃ ಅವರ ಬಂದು ಇಲ್ಲಿ ಉದ್ಘಾಟನೆ ಮಾಡಿ. ಅಂದ್ರೆ ಇವತ್ತು ಕಾಂಗ್ರೆಸ್, ಬಿಜೆಪಿ, JDS ಅನ್ನೋದಕ್ಕಿಂತ ಸಹಕಾರಿ ತಳದಲ್ಲಿ ನಡೀತಕ್ಕಂಥ ಸಂಸ್ಥೆಗಳಲ್ಲಿ ಯಾವುದೇ ರಾಜಕೀಯ ಬೇಡ, ಡೆವಲಪ್ಮೆಂಟ್ ಒಂದೇ ರಾಜಕೀಯ ತಿಳ್ಕೊಂಡು ಆ ಒಂದು ತತ್ವದ ಮೇಲೆ ನಾವು ಮಾಡಿದ್ದೇವೆ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಬಂದಂತಾರೆ. ಇವತ್ತು ನಿನ್ನೆ ಮೊನ್ನೆ ಬಹುತೇಕ ಬಹಳಷ್ಟು ವರ್ಷ 12 ಯಾರು ಅಧ್ಯಕ್ಷರು ಅಂತ ಹಾಕಿದ್ರೆ, ಯಾರು CDO ಅಂತ ಹಾಕಿದ್ರೆ, ಇಲ್ಲೇನಪ್ಪ ಮೀಟಿಂಗ್ ಬರಬೇಡ ಆ ಟ್ಯಾಗ್ ಕೂಡ ನೀವು ಬಂದಿರಂದ್ರೆ ಬಹಳಷ್ಟು ಕೇಳ್ತಾರೆ ಗಟ್ಟಿದ್ದೀರಿ. ನೀವು ಬಹುತೇಕ ಹೊಸ ಪ್ಯಾನಲ್ ಏನು ಒಂದು ಸತೀಶನ ಜಾರಕಿಹೊಳಿ ಇರ್ಬೋದು, ಭಾರತ ಜಾರಕಿಹೊಳಿ ಇರ್ಬೋದು, ನಾವಿರ್ಬೋದು, ನಿಮ್ಮನ್ನು ಯಾರ್ಯಾರು ಏನು ನಿಲ್ತೀರ ವಿದ್ಯುತ್ ಸಹಕಾರ ಸಂಘದಲ್ಲಿ ಈಗಾಗಲೇ ನಮ್ಮ ಶಶಿರಾಜ್ ಪಾಟೀಲ್ ಅವರು ಹೇಳಿದರು, ಇವತ್ತು ವಿದ್ಯುತ್ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇದ್ದದನ್ನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಇಡಬೇಕಂತ ತಿಳ್ಕೊಂಡು ಈಗಾಗಲೇ ಬೋರ್ಡ್ ಮೇಲೆ ರೆಸಲ್ಯೂಷನ್ ಮಾಡಿದರು. ಇನ್ನು ಬರ್ತಕ್ಕಂಥ ಮುಂದಿನ ದಿನಮಾನದಲ್ಲಿ ನಿಮ್ಮ ಒಂದು ಜನರಲ್ ಬಾಡಿಯಲ್ಲಿ ಕೂಡ ಬರ್ತದ. ಆ ಜನರಲ್ ಬಾಡಿಯಲ್ಲಿ ಎಲ್ಲರೂ ಪಾಸ್ ಮಾಡಿದ್ರೆ ಅದ್ರ ಹೆಸರು ದಿವಂಗತ ಅಪ್ಪನಗೌಡರ ಹೆಸರು ಆ ವಿದ್ಯುತ್ ಸಹಕಾರಿ ಸಂಘ ಕೂಡ ಆಗ್ತದೆ. ಅದೇ ರೀತಿ ಇವತ್ತು ಚುನಾವಣೆ, ಮುಂದಿನ ಚುನಾವಣೆ ಈಗಾಗಲೇ ಭಾರತ ಜಾರಕಿಹೊಳಿ ನಾವು ಚರ್ಚೆ ಮಾಡಿದಾಗ ಎಲ್ಲರೂ ಕೂಡ ಹೇಳಿದರು. ಈ ಪ್ಯಾನಲ್ ಹೆಸರು ಏನು ಇಡಬೇಕಂದ್ರೆ ವಿದ್ಯುತ್ ಸಹಕಾರಿ ಸಂಘದ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪ್ಯಾನಲ್ ಅಂತ ಇದರಲ್ಲಿ ಎಲೆಕ್ಷನ್ ಆಗ್ಬೇಕಂತ ತಿಳ್ಕೊಂಡು ಹೇಳಿದರು. ಅದು ಕೂಡ ತಾವೆಲ್ಲ ಕೂಡ ಸಹಕಾರ ಮಾಡಬೇಕು. ಯಾಕಂದ್ರೆ ಎಲ್ಲಿಯೂ ಮುಚ್ಚುಮರೆಯಿಂದ ಯಾವುದೋ ಒಂದು ಅಂಜಿಕೆಯಿಂದ ಸಹಕಾರಿ ಸಂಘಗಳಲ್ಲಿ ನೀವು ಎಲ್ಲರೂ ಒಂದಾದ್ರೆ ನಿಮ್ಮ ಸಹಕಾರಿ ಸಂಸ್ಥೆಗಳು ನಿಮ್ಮ ಕೈಯಲ್ಲಿ ಉಳಿದವು, ನೀವು ಇದ್ದವರ ಆಯ್ತು ತರ್ತೀರಿ, ನೀವು ಯಾರು ಒಳ್ಳೆಯ ರೀತಿಯಿಂದ ಮಾಡ್ತಾರ ತರ್ತೀರಿ. ಅಥವಾ ಇವತ್ತು TC ಸಿಗಬೇಕಾದ್ರೆ ಏನು ಪರಿಸ್ಥಿತಿ ಇದೆ? ನಮ್ಮಲ್ಲಿ ಬಂದಾಗ ಹೇಳ್ತಿದ್ರು, TC ಸಿಗ್ಬೇಕಾದ್ರೆ ತಾಸು ಬೇಕಾದ್ರೆ ನಾವು ಯಾವ ಮನೆ ಮುಂದೆ ಹೋಗಿ ನಿಲ್ಲಬೇಕು, ಎಲ್ಲರೂ ಹತ್ತಾದ್ರೆ ಊರು ಮಂದಿ ಎಲ್ಲ ಹೋಗ್ಬೇಕು, ಆಮೇಲೆ ಪರ್ಮಿಷನ್ ಸಿಕ್ಕ ನಂತರ ಒಂದ್ 2 ದಿವಸ 15 ದಿವಸ. ಈಗ ಬರೇ ಒಬ್ರು ನಮ್ಮ ನಿರ್ದೇಶಕರು ಯಾರೇ ಫೋನ್ ಮಾಡಿದ್ರೆ ಫೋನ್ ಮುಖಾಂತರ ನಿಮ್ಮ ಮನೆ ಮುಂದೆ ಬಂದು TCಗಳು ಕೊಡೋಣ. ಈ ಪ್ರಕಾರಗಳು ವ್ಯವಸ್ಥೆ ಇತ್ತು. ಇವತ್ತು ಹಿಂದಿನ ಸಿಬ್ಬಂದಿಗಳಿಗೆ ಏನು ಪ್ರಮೋಷನ್ ಕೊಟ್ಟಿದ್ದೇವೆ ಅಂತಂದ್ರೆ ಸರ್ಕಾರ ಬಂದು ದುಡ್ಡು ಆ ಒಂದು ಸಿಬ್ಬಂದಿ ಕೊಡೋದನ್ನ ತಾವು ಕೂಡ ಗುಣ ಮಾಡಿದಂತ ಉದಾಹರಣೆಗಳು ಇದಾವೆ. ಅದನ್ನೇ ನಾನು ಬಹಳ ಹೇಳಬಾರ್ದು. ಅಂದ್ರೆ ಇಂಥ ದುರಾಡಳಿತ, ಇಂಥ ದುರುಪಯೋಗ ಮಾಡಿದ ನೀವು ನೋಡಿದ್ದಾದ್ರೆ ಇವತ್ತು ಇದೇ ಆಡಳಿತ ಮಂಡಳಿ ಮತ್ತೆ ಬೇಕಪ್ಪ ಅಂತ ಇವತ್ತಂತ ಯಾರಾದ್ರೂ ಹೊರಗಿನವ್ರು ಏನು ಬರಬಾರ್ದು, ನಮ್ಮ ತಾಲೂಕಿನವ್ರು ಇರಬೇಕು, ನಮ್ಮ ಇದರವ್ರು ಇರಬೇಕು. ಒಪ್ತೆ ನಾನು ಕೂಡ ಅದ ನಾನು ಹೇಳಿದ ಪ್ರಕಾರ ನಾವೇನು ಫಾರಿನ್ನಿಂದ ಬಂದಿಲ್ಲ, ಇಲ್ಲಿ ನಿಮ್ಮ ಜೊತೆಗೆ ಇದ್ದವರಿದ್ದೇವು, ಇರೋರಿದ್ದೇವು, ನಿಮಗೆ ಸಹಕಾರ ಮಾಡ್ಲಿಕ್ಕೆ ಬಂದೇವು ಹೊರತು ನಾವೇನು ಆಳ್ಲಿಕ್ಕೆ ಬಂದಿರಲಿಲ್ಲ. ನಿಮ್ಮ ಜೊತೆ ಇದ್ದವ್ರು, ನಿಮ್ಮ ರೈತರು, ನಿಮ್ಮ ಮೆಂಬರ್, ನೀವು ಆಳ್ತಿರ್ತೀವಿ. ಅಲ್ಲಿ ಕಷ್ಟ ಬಂದಾಗ ನಾವು ಸಹಕಾರ ಮಾಡಕ್ಕೆ ಮಾತ್ರ ಇರ್ತೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಈ ವಿದ್ಯುತ್ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಹೋಗಬೇಕು. ಏನ್ ದೇಶದಲ್ಲಿ ಏಕೈಕ ಒಂದೇ ಸಂಸ್ಥೆ ಇದೆ, ಇದ್ರ ಹೆಸರುವಾಸಿ ಆಗಬೇಕು, ಇದು ಒಳ್ಳೆಯ ರೀತಿ ನಡೆಸಬೇಕಾದ್ರೆ ಇದು ಎಲ್ಲರೂ ಕೂಡ ಸಹಕಾರ ಆಗಬೇಕು. ಅದೇ ಪ್ರಕಾರ ನೀವು DCC bank ಕೂಡ ನೋಡಿರ್ಬೋದು. ಇವತ್ತು ಸುಮಾರು ದಿವಸದಿಂದ ಅಧ್ಯಕ್ಷತೆ ವಹಿಸಿದಂಥವರು ಇವತ್ತು ನಿರ್ದೇಶಕರಾಗಿ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹುಕ್ಕೇರಿ ಭಾಗದಲ್ಲಿ ಬಹುತೇಕ ನೀವೆಲ್ಲ ಫ್ಯಾಕ್ಟರಿ ಅವ್ರ ಕಡೆಯಿಂದ, ವಿದ್ಯುತ್ ಸಹಕಾರ ಸಂಘ ಕಡೆ, DC bank ಅದ, ನಮ್ಮ PKPS society ಅವರು ಏನು ನಿರ್ಮಾಣ ಮಾಡೋದು ಹೆಂಗಪ್ಪ ಅಂತ ಚಿಂತೆ ಮಾಡ್ತಿರ್ಬೇಕು ನೀವು. ಅದನ್ನು ಚಿಂತೆ ಮಾಡಬೇಡ, ಅದನ್ನು ಕೂಡ ನಾವು ಸಹಕಾರ ಮಾಡ್ತೀವಿ. ನಾವು ಇಬ್ರು ಅದೇವಲ್ಲ, ನೀವು ಯಾರೂ ಕಾಳಜಿ ಮಾಡ್ತಕ್ಕಂಥ ಯಾವ ಸಂಸ್ಥೆಯವ್ರಿಗೆ ಏನೋ ಅಡಚಣೆ ಬಂದ್ರೆ ಕೂಡ ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕ್ ನಮ್ಮ ನಿರ್ದೇಶಕರಿಗೆ ಹೋಗ್ಬೇಕು ಅನ್ನೋದು ಯಾವಾಗೂ ಕೂಡ ನಿಮ್ಗೆ ಅನ್ಸೋದಿಲ್ಲ. ಅಥವಾ ಅದನ್ನು ಕೂಡ ಚುನಾವಣೆ ಮಾಡಿ ನೀವು ಯಾರಾದ್ರೂ ಕ್ಯಾಂಡಿಡೇಟ್ ಕೊಟ್ಟರೆ ನೀವು ಆರಿಸ್ಕೊಡ್ತೀರಿ ಅಂತ ನಾನು ಇನ್ನೂ ಹೇಳ್ತೇನೆ. ಅದನ್ನೇ ವಿಚಾರ ಮಾಡೋದು ಕಾರಣ. ಆದ ಕಾರಣ PKPS society ಇರ್ಬೋದು, ಅಥವಾ ಹಿರಣ್ಯ ಸಹಕಾರ ಸಂಘ ಸದಸ್ಯರಿರ್ಬೋದು, ಅಥವಾ ವಿದ್ಯುತ್ ಸಹಕಾರ ಸಂಘ ಸದಸ್ಯರಿರ್ಬೋದು, ಈ ಹುಕ್ಕೇರಿ ಭಾಗದಲ್ಲಿ ವ್ಯವಸ್ಥಿತವಾಗಿ ಎಲ್ಲ ಆಗಬೇಕಾದ್ರೆ ಇವತ್ತು ಹೊಸ ಒಂದು ಪ್ಯಾನಲ್ ಇವತ್ತು ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಾವಿರ್ಬೋದು, ಸಚಿನ್ ಜಾರಕಿಹೊಳಿ ಇರ್ಬೋದು, ಎಲ್ಲರ ನೇತೃತ್ವದಲ್ಲಿ. ಯಾಕಂದ್ರೆ ಅವರ ಮೇಲೆ ನಾನೇ ಹೇಳಿದ್ರೆ ನೋಡಿರ್ಬೋದು, ಸಹಕಾರ ಸಂಘದಲ್ಲಿ ಯಾವುದೋ ಒಂದು ಪಕ್ಷಪಾತಿ ಇರೋದು. ನಾವೇ.
ಆದ್ರೆ ನಾವು ಬಂದ್ರೆ ಮಾತ್ರ ನಿಮ್ಮ ಪಕ್ಷಪಾತ ಕಾಣಿಸ್ತದ, ನೀವು ಮಾತ್ರ ಏನ್ ಬೇಕಾದ್ ಮಾಡ್ಬೋದು, ಇನ್ನೂವರೆಗೆ ಮಾಡ್ಬೋದು ಬಂದೆ. ಈಗ ಏನೋ ಜನ ಸ್ವಲ್ಪ ಎಚ್ಚರಿಕೆ ಆಗ್ಯದ ಅಂತ ಅನಿಸ್ತದ ನಮ್ಮ ಹುಕ್ಕೇರಿ ತಾಲೂಕಿನಾಗ. ಬಹುತೇಕ ಬಹಳ ಎಚ್ಚರಿಕೆ ಆಗಿದ್ದೀರಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ. ಆದ ಕಾರಣ ಹೆಚ್ಚಿಗೆ ಏನು ಹೇಳಿದನ, ಸುಮಾರು 62 ಹಳ್ಳಿಗಳಿಗೆ 142 ಕೋಳಿಗಳನ್ನು ಹಾಕುವವರೆಗೆ 748 ಮನೆಗಳಿಗೆ ಕೆಲಸ ಪ್ರಾರಂಭ ಆಗಿದೆ. ಈಗಾಗಲೇ 1 ಅಥವಾ 2 ಕೋಟಿ ಹಾಕಿದೆ. ಯಾಕಂದ್ರೆ ಇಂಥ 30 ವರ್ಷ ಆದ್ರೂ ಮಾಡಿದ್ದಿಲ್ಲ. ನಾವು ಭೇಟಿ ಆದಾಗ ನಮ್ಗೆ ಈ ಮಂಡಳಿ ಎಲ್ಲ ಬಂದಾಗ ಹೇಳ್ತಿದ್ದೇವೆ ನಾವು, ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಈಗಾಗಲೇ ನಿರಂತರ ಜೊತೆಯಾಗಿ ಹಳೆ ಮಾತಾಯ್ತು, ನಿಮ್ಮಲ್ಲಿ ಸಹಕಾರಿ ಸಂಸ್ಥೆಗೆ ಯಾಕಾಗಿಲ್ಲಪ್ಪ ಅಂತ ವಿಚಾರ ಮಾಡ್ತೀವಿ. ಅವ್ರ ವಿಚಾರ ತಿರುಗಿ ಹಿಡ್ಕೊತೀವಿ. ಆದ ಕಾರಣ ಇದನ್ನ ಮುಂದೆ ಸತೀಶ್ ಜಾರಕಿಹೊಳಿ ಅವ್ರ ಮುಂದೆ ಹೇಳಿದಾಗ ಅವರು ಕೂಡ ಒಂದು ಸೊಲ್ಯೂಷನ್ ಕೊಟ್ಟರು. ಅದ್ರ ನಂತರ ಅವರು ಕೂಡ ಈ ಭಾಗದಲ್ಲಿ ತಿರುಗಾಡಿ ಎಲ್ಲರೂ ಕೂಡ ಹೇಳಿದ್ರು. ಆದ ಕಾರಣ ಇವತ್ತು ಯಮಕನಮರಡಿ ಕ್ಷೇತ್ರ ಇರ್ಬೋದು, ಹುಕ್ಕೇರಿ ಕ್ಷೇತ್ರ ಇರ್ಬೋದು, ಯಾಕಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ಸಹಕಾರಿ ಪರ್ವ, ಸಹಕಾರಿ ಒಂದು ಧ್ವಜವನ್ನು ಮತ್ತೆ ಹಾರಿಸ್ಬೇಕಂತ ಕೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಅಲ್ಲಿ ಮತ್ತೊಮ್ಮೆ ಬಿಜೆಪಿ ಟರ್ನ್ ಅಂತ ಹೇಳ್ತಂದ್ರು, ಅದಕ್ಕೆ ನಾನು ಅಂಜಕ್ಕೆ ಹೋಗ್ಬೇಡಿ. ನೀವು ಏನು ಹಿಂದಿನವ್ರ ಖರ್ಚು ಏನು ಮಾಡ್ತಿದ್ರಲ್ಲ ಅದ್ರ ಅರ್ಧ ಕಿಮ್ಮತ್ತಾಗ ನೀವು ಮಾಡಿಕೊಡ್ತೀವಿ.
ನಿಮ್ಮೆಲ್ಲರ ಕಷ್ಟಗಳಿಗೆ ನಾನಿದ್ದೀನಿ, ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಅವರಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ ಸನ್ಮಾನ್ಯ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಧನ್ಯವಾದಗಳು. ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು ತಮ್ಮ ವಿಚಾರವನ್ನು ಹಂಚಿಕೊಳ್ಬೇಕಂತ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. ಇನ್ನೂ कुछ आवाज जोर ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಈ ಸಭೆಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಗೌರವಾನ್ವಿತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ಅಮರ್ ಲಲ್ವಾಡೆ ಅವರೇ, ಕುನಾಲ್ ಪಾಟೀಲ್ ಅವರೇ, ಜಯಗೋರ್ ಪಾಟೀಲ್ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ಈ ವೇದಿಕೆ ಮೇಲೆ ಇದ್ದಂಥ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ವಿದ್ಯುತ್ ಸಹಕಾರಿ ಸಂಘದ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ನಮ್ಮ ಹತ್ನೂರೇ ಅವರೇ, ಸಿರ್ಗೋಳಿ ಅವರೇ, ಇಲ್ಲಿ ನೆರವೇರಂತ ಇಡೀ ಕ್ಷೇತ್ರದ ಆಗಮಿಸಿದಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಾಗೂ ಸಹಕಾರಿ ಬಂಧುಗಳು, ಮಾಧ್ಯಮದ ಸ್ನೇಹಿತರು, ನಮಗೆಲ್ಲ ಮತ್ತೊಂದು ಸಲ ಅನಂತ ಅನಂತ ಸ್ವಾಗತ ಬಯಸುತ್ತಾ, ಇವತ್ತು ನಾವು ಹುಕ್ಕೇ ಅಂದ್ರೆ ಸಂಕೇಶ್ವರ ಸಭೆ ಮಾಡ್ತೀವಿ ಅಂದಾಗ, ಯಾಕಂದ್ರೆ ಬಹಳ ಸಮಯ ಕಡಿಮೆ ಕೊಟ್ಟಿದ್ರು ನಾವೆಲ್ಲ ಮುಖಂಡರಿಗೆ. 2-3 ದಿವಸ ತಾವು ಸಭೆ ಮಾಡ್ಬೇಕಂದಾಗ ಅವ್ರು ಹೇಳಿದ್ರು, ಇನ್ನೂ ಸ್ವಲ್ಪ ಟೈಮ್ ಕೊಡ್ರಿ, 8 ತಾರೀಕು ನಾವು ಸಭೆ ಮಾಡೋಣ ಅಂತಂದ್ರೆ ಅವರು ಬೇಡ, ಯಾಕಂದ್ರೆ ಟೈಮ್ ಇಲ್ಲ, ಈಗ ಮಾಡೋಣ ಅಂತ ನಾವು ಅನ್ನ ಜೊಲ್ಲೆ ಅವರು ಹೇಳಿದ ನಂತರ ಇಷ್ಟೊಂದು ಸಭೆಯಲ್ಲಿ ಇಷ್ಟೊಂದು ಸಂಖ್ಯೆ ಕೂಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕಾಗಿ ವೇದಿಕೆ ಮೇಲಿರುವಂತೆಲ್ಲ ಮುಖಂಡರಿಗೆ ತಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಯಾಕಂದ್ರೆ ತಾವೆಲ್ಲರೂ ಬರ್ತಿರಲಿಲ್ಲ ಯಾವ ಮಾಡ್ಕೊಂಡಿದ್ದು, ನಾವು ಬರ್ತಿರಲಿಲ್ಲ ಆಮೇಲೆ ಮತ್ತು ಖಾಲಿ ಕುರ್ಚಿ ಭಾಷಣ ಮಾಡಿ ಉಳ್ದಾಗ್ತೈತೆ ಅನ್ನೋದು ನಾವು ಅನ್ಕೊಂಡಿದ್ದು. ಅದಕ್ಕೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ಸಂಖ್ಯೆ ಕೂಡಿಸಿದ್ರಿ, ಭಾಳ ಖುಷಿ ಆಯಿತು. ಅದಕ್ಕೆ ನಾವೆಲ್ಲ ಬಂದದ್ದು ಉದ್ದೇಶ ಅಂದ್ರೆ ಇಲ್ಲಿ ಬಂದು ಯಾರನ್ನೂ ಟೀಕಾ ಮಾಡಬೇಕು ಅಥವಾ ಯಾರನ್ನು ಬೇಯಬೇಕಂತ ಯಾವ ಉದ್ದೇಶದಿಂದ ನಾವು ಬಂದಿಲ್ಲ, ಮತ್ತು ಯಾರನ್ನೂ ಟೀಕಾನು ಮಾಡೋದಿಲ್ಲ, ಯಾರನ್ನೂ ಬೇಯೋದಿಲ್ಲ. ಕೆಲವೊಂದು ಆದಂಥ ಹಿಂದೆ ಆದಂಥ ಘಟನೆನ ತಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನತೆಗೆ ತಿಳಿಸಬೇಕಂತ ಬಂದಿದೆ. ಯಾಕಂದ್ರೆ ನಿಮಗೆ ಹಿಂದಿನ ಕೆಲವೊಂದು ವಿಚಾರ ನಾವು ಹೇಳಲೇಬೇಕಾಗ್ತದೆ. ಸುಮಾರು 2015ರಲ್ಲಿ DCC ಬ್ಯಾಂಕಿಗೆ ಚುನಾವಣೆ ನಡೀತಿದೆ. ಅವಾಗ 3 ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, 3 ಗುಂಪಾಗಿ ಚುನಾವಣೆ ನಡೀತವು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಅವಾಗ 3 ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಆಗ್ಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ 7 ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಕೂತವ್ರೆ, 8 ಮಂದಿನೂ ಲಕ್ಷ್ಮಣ್ ಸವದಿ ಅವ್ರು ಇಟ್ಕೊಂಡ್ರೆ, 2 ಸೀಟು ಮಾನ್ಯ ರಮೇಶ್ ಕತ್ತಿ ಅವರು, ಆನಂದ್ ಮಾಮಿ ಅವರು, ಅವ್ರು ಇಬ್ಬರು 2 ಕಡೆ ಉಳಿದ್ರು. ಹಿಂಗಾಗಿ ಕೂತು ಅಧ್ಯಕ್ಷರ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರಾಗಬೇಕಂದಾಗ ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವರು ಗೊತ್ತಿಲ್ಲ ಅವ್ರಿಗೆ ನಾವು ಹೇಳಿದ್ದು. ಯಾಕಂದ್ರೆ ನಾವತ್ತಿ ಯಾರು ಅಧ್ಯಕ್ಷರಲ್ಲ, ಉಪಾಧ್ಯಕ್ಷ ನಮ್ದೈತಿ, ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತೀರೋ ಅವ್ರನ್ನ ಅಧ್ಯಕ್ಷ ಮಾಡ್ಕೊಂಡ್ರೆ. ಅವಾಗ ಸೊ ರಮೇಶ್ ಕತ್ತಿ ಅವರು, ಆನಂದ್ ಮಾಮಿ ಅವರು ಇಬ್ಬರು ಉಳಿದ್ಬಿಟ್ರು, ಲಕ್ಷ್ಮಣ್ ಸವದಿ, ಅಣ್ಣಾ ಸಾಹೇಬ್ ಜೊಲ್ಲೆ 8 ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗ್ಬಿಟ್ರು. ಅವ್ರೆ 7 ಮಂದಿ ನಾವು ಸಂಖ್ಯೆ ಮಾಡಿದ್ರೆ ನಾವು ಕೂತು. ಉಮೇಶ್ ಅವ್ರು ಫೋನ್ ಮಾಡಿದ್ರು, ಏ ಬರ್ತೀನಿ ನನ್ನೆಲ್ಲ ಕೈ ಕೊಟ್ಟು ಹೋದ್ರ ಅವ್ರಂತ. ಮೊನ್ನ ಮೊದಲೇ ಹೇಳಿದಿಲ್ಲ ಇನ್ನ. ಅದಕ್ಕೆ ಹೋದ್ರ ಕೂಡಲೇ ಅದಕ್ಕೆ ನಾವು ಏನು ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮಿಯವರು ಸೂಚಕರಾದ ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ಬರು ಸೂಚಕರಾಗೋ ಕ್ಯಾಂಡಿಡೇಟ್ ಹಾಕಿಲ್ಲ, ಇನ್ನೊಬ್ಬರು ಸೂಚಕರು ಯಾರು ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಆದ ಸೂಚಕರಾದವರು. ಸೂಚಕರಾದ್ರು ಅವಾಗ ಅವ್ರು ನಾಮಿನೇಷನ್ ಆಗ ಸೂಚಕರಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಂದು ಕೈ ಕೊಟ್ಟು ಆ ಕಡೆ ಹೋಗ್ಬಿಟ್ರು ಲಕ್ಷ್ಮಣ್ ಸವದಿ ಅವ್ರ ಕಡೆ, ಇವರು ಆ ಕಡೆ ಹೋಗ್ಬಿಟ್ರು. ಆಮ್ಯಾಗ ಅವ್ರ ಕಡೆ ಇಬ್ಬರು ಆದ್ರ ಅವ್ರ. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡ ನಾವು ಹೇಳಿದ್ರು ಹೋಗ್ಬರಕ ನೀವು ಬರ್ರಿ, ನಾವು ಒಟ್ಟು ಏನಾರು ಮಾಡೋಣ ಇದು. ಅವ್ರು ಇಬ್ಬರು ಬಂದರು, ನಾವು 7 ಮಂದಿ ಕೂಡ 9 ಮಂದಿ ಆದ್ರು. ದೊಡ್ಡ ಪ್ರಮಾಣದಾಗ ಅಂದ್ರೆ ವೋಟಿಂಗ್ ಆಯ್ತು, ಯಾರು ಗೆಲ್ತಾರೆ ಒಟ್ಟ ಗೊತ್ತಾಯ್ತು. ಯಾಕಂದ್ರೆ ಒಂದೇ ವೋಟ್ ಮ್ಯಾಗ ಫರ್ಕ್ ಇತ್ತು. ಮಂತ್ರ ಮತದಾನ ಆಯ್ತು, ವೋಟಿಂಗ್ ನಡೀತು. ನಡೆದ ನಂತರ ಲಕ್ಷ್ಮಣ್ ಸವದಿ 8 ವೋಟ್ ಬಿದ್ದು, ರಮೇಶ್ ಕತ್ತಿ 9 ವೋಟ್ ಬಿದ್ದು, ಒಂದು ವೋಟ್ಲೆ ಗೆದ್ರ. ಆವಾಗ ಅದಕ್ಕೆ ಅಲ್ಲಿ ಇಲ್ಲಿವರೆಗೆ 9 ವರ್ಷದೊಳಗೆ ರಮೇಶ್ ಕತ್ತಿ ಅವರು DCC bank ಅಧ್ಯಕ್ಷ ಮಾಡಕ್ ನಾವೆಲ್ಲ ಸಹಕಾರ ಕೊಟ್ಟಿದ್ದೆವು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಬ್ಯಾಂಕ್ ನಡೆಸ್ಬೈರ ಅಂತೇಳಿ. ಅದಕ್ಕೆ ಈ ವಿಷಯ ಯಾಕೆ ಹೇಳ್ತೀನಂದ್ರೆ, 9 ವರ್ಷ ಸಹಕಾರ ಕೊಟ್ಟಾಗಲೂ ಜಾರಕಿಹೊಳಿ ಚಲೋ, ಅವ್ರಿಗೆ ವಿರೋಧ ಮಾಡಿದ ಜಾರಕಿಹೊಳಿ ಕೆಟ್ಟ, ಹೊರಗಿನವ್ರ ಅನ್ನೋದು. ಈಗ ನಾವು ಹೊರಗಿನವರ, ಆವಾಗ ಒಳಗಿನವರ. 9 ವರ್ಷ ನಾವೆಲ್ಲರೂ ಒಳಗಿನವ್ರು ಅಂದ್ರೆ ಅವಾಗ 9 ವರ್ಷ ಅಗದಿ ಬಾಲಚಂದ್ರ ಚಲೋ, ರಮೇಶ್ ಚಲೋ, ಸತೀಶ್ ಸಾವ್ಕಾರ್ ಚಲೋ, ಅವಾಗ ಹಂಗಂದ್ರು. ಈಗ ನಾವು ಸ್ವಲ್ಪ ಅವ್ರಿಗೆ ವಿರೋಧ ಆತಂದ್ರೆ ನಮ್ಮನ್ನು ಬೇಕು ಹೋಗ್ತಾರೆ. ಅಂದ್ರೆ ಇದನ್ನ ಏನ್ ಮಾಡೋದು, ನೀವು ಹುಕ್ಕೇರಿ ತಾಲೂಕು ಜನ ನೀವೇ ನಿರ್ಧಾರ ಮಾಡ್ಬೇಕು. ಯಾಕಂದ್ರೆ ನಾವು ಹೊರಗಿನವರು ಒಳಗಿನವರು ಅಥವಾ ಎಲ್ಲರ ಜೊತೆ ಇರೋರನ್ನು ತಾವು ನಿರ್ಧಾರ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ವಿಷಯ ಹೇಳಕ್ ಬಂದಿದ್ದೆ ನಾ. ಯಾಕಂದ್ರೆ ಅಂದ್ರೆ ನಿಮ್ಮ ತಾಲೂಕು ಜನತೆಗೂ ಗೊತ್ತಾಗ ನಾವೆಲ್ಲ ಸಹಕಾರ ಕೊಟ್ಟು ಅವ್ರಿಗೆ ಇಷ್ಟೊಂದು ಶಕ್ತಿಶಾಲಿ ತುಂಬಿಸಿ ಅವತ್ತು ಅಕಸ್ಮಾತ್ ರಮೇಶ್ ಕತ್ತಿ ಅವರು ಅಧ್ಯಕ್ಷ ಆಗ್ತಾರೆ ಅಂದ್ರೆ ಇವತ್ತಿನ ತನಕ ಆಗ್ತಾರೆ. ಲಕ್ಷ್ಮಣ್ ಸವದಿ ಅವರು ಅಧ್ಯಕ್ಷ ಆಗಿರ್ತಾರೆ, 10 ಅವರೇ ಇರ್ತಿದ್ರು. ನಾವು ಆದ್ರೂ ಅವ್ರನ್ನೇ ಮಾಡೋಣ ಉಮೇಶ್ ಸಾವ್ಕಾರ್ ಹೇಳಿದಕ್ಕಂತೇಳಿ ನಾವು ಇಷ್ಟೆಲ್ಲ ಪ್ರಾಮಾಣಿಕ ಮಾಡಿ ಎಲ್ಲ ಕೆಲಸ ಮಾಡಿದ್ರು. ಅವರೆಲ್ಲ ಕೆಲವೊಂದ್ಸಲ ತಪ್ಪುಗಳಾದ ಕೇಸ್ ಹಿಂಗೆಲ್ಲ ಹಾಕಿ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಯ್ತು. ಅದಕ್ಕೆ ನಾವೆಲ್ಲರೂ DCC bank ವಿಚಾರ ನಿಮ್ ಗಮನಕ್ಕಿರ್ಲಿ, ನಾವು ಏನೇನ್ ಮಾಡಿದ್ವಿ ಕೇಳಕ್ ಮಾಡಿದ್ವಿ. ಅದಕ್ಕೆ ನಾವೆಲ್ಲ ಅಂದ್ರೆ ಜನ ಏನ್ ಮಾಡ್ತಾರೆ ರಾಜಕಾರಣದಾಗ, ನಾವು ಅವ್ರ ಜೊತೆ ಚಲೋ ಇದ್ದಾಗ ಚಲೋ ಅಂತಾರೆ, ನಾವೆಲ್ಲರೂ ವಿರೋಧ ಆದ್ರೆ ಬೇಕು ಅಂತ ಹೋಗ್ತಾರೆ. ಅದು ರಾಜಕೀಯ ವ್ಯವಸ್ಥೆ ಹಂಗೈತಿ. ಅದಕ್ಕೆ ಇದೆಲ್ಲ ತಮ್ಮ ಗಮನಕ್ಕೆ ಇರುತ್ತೆ. ತಮ್ಮ ಈ ವಿಷಯನ 10 ವರ್ಷ ಇದ್ದಂತ ವಿಷಯನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಾವು ಹುಕ್ಕೇರಿ ಅಥವಾ ಸಂಕೇಶ್ವರ ಭಾಗದಲ್ಲಿ ಬಂದು ಭಾಷಣ ಮಾಡಿ ಚುನಾವಣೆ ಯಾಕೆ ಮಾಡ್ತಾ ಇದೀವಿ, ಯಾಕೆ ಬಂದು ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು. ಈ ವಿದ್ಯುತ್ ಸಹಕಾರಿ ಸಂಘದ ಯಾಕಂದ್ರೆ ಸುಮಾರು 6 ಜನ ಡೈರೆಕ್ಟರ್ ಎಲ್ಲರೂ ಕುಂತಾರೆ, ಜಯಗೌಡರು, ಶಶಿರಾಜ್ ಪಾಟೀಲ್ ಎಲ್ಲರೂ ಕುಂತಾರೆ. ಈ 6 ಜನ ಅವ್ರು ಬೇಡ ಅಂತ ಹೇಳಿ ನಮ್ಮ ಕಡೆ ಬಂದ್ರೆ ನಾವು ನಿಮಗೆ ಯಾರಿಗೂ ಬಾ ಅಂತ ಹೇಳಿ ಯಾರನ್ನೂ ಕರೆದಿಲ್ಲ. ಇಲ್ಲಪ್ಪ ಅವ್ರ ಜೊತೆ ನಮ್ಗೆ ಹೊಂದಾಣಿಕೆ ಆಗಿಲ್ಲ, ಅವರ ನಮ್ಮ ಕಡೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬಂದ್ರು. ಅವರು ಬಂದ ನಂತರ ಮತ್ತೆ ಅವ್ರು ಬಂದ ಅಂತೇಳಿ ಮತ್ತೆಲ್ಲ ಒಳ್ಳೇದು ಮಾಡೋದು ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೇಳಿದ್ರು, ಆಯ್ತು ಒಳ್ಳೇದಾಗ್ಬೇಕಂತಂದ್ರೆ ಎಲ್ಲರೂ ಕೂಡ ಎಂಟು ಮಾಡೋರು 5 ಮಂದಿ ಇದಾರು, ಇವರೆಲ್ಲ ಸೇರಿ ನೀವು ಮಾಡ್ರಂತಂದ್ರು. ಎಲ್ಲ ಕೂಡಿ ಜಯಗೌಡರನ್ನ ಅಧ್ಯಕ್ಷ ಮಾಡಿದ್ರು. ಅದಕ್ಕೆ ಈಗ ನಾವು ಯಾಕೆ ಇಲ್ಲಿ ಬಂದು ಇದನ್ನು ಗಟ್ಟಿಯಾಗಿ ಚುನಾವಣೆ ಮಾಡತ್ತಂದ್ರೆ ಈ 6 ಜನ ನಮ್ಗೆ ನಂಬಿ ಬಂದಾರ. ನಾವು ಅಕಸ್ಮಾತ್ ಇವ್ರ ಕೈ ಬಿಟ್ಟು ಮೋಸ ಮಾಡಿ ದೇವರನ್ನು ಮೆಚ್ಚೋದಿಲ್ಲ ನಮಗೆ. ಅದಕ್ಕೆ ದೇವರು ಮೆಚ್ಚೋದಿಲ್ಲ. ಯಾಕಂದ್ರೆ ನೋಡಪ್ಪ ಕೆಲಸದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಜಾರಕಿಹೊಳಿ ಅವರು ಇವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಆಮೇಲೆ ಕೈ ಬಿಟ್ಟತ್ತೆ. ಇವತ್ತು ನಮಗೆ ಬೇಕಾದಾದ್ರು ಇವ್ರ 6 ಮಂದಿಗೆ ನಮ್ದು ಆ ಗುಂಪಿನಾಗ ಇವರೇ ಕ್ಯಾಂಡಿಡೇಟ್ ಆಗವ್ರ, ಇನ್ನು 5 ಮಂದಿ ಉಳ್ದವ್ರು ಹೊಸ ಕ್ಯಾಂಡಿಡೇಟ್ ಮಾಡ್ತೀವಿ. ದಯಮಾಡಿ ಅವ್ರಿಗೆಲ್ಲ ನೀವು ಸಹಕಾರ ಕೊಡ್ಬೇಕು, ವಿನಂತಿ ಮಾಡ್ಬೇಕು. ಯಾಕಂದ್ರೆ ಈಗ ನಾವು ಇವ್ರ ಸಂಬಂಧ ನಾವು ಚುನಾವಣೆ ಮಾಡೋರು, ಯಾಕಂದ್ರೆ ನಂಬಿ ಬಂದಂತವನು ಯಾರನ್ನೂ ಮೋಸ ಮಾಡಬಾರ್ದು, ಕೈ ಬಿಡಬಾರ್ದು. ಅದಕ್ಕೆ ಯಾಕಂದ್ರೆ ಈಗಿನ ರಾಜಕಾರಣದೊಳಗೆ ಮುಂಜಾನೆ ಮಾತಾಡ್ತಾರೆ, ಸಂಜೆಗೊಂದು ಹಂಗಾಗ್ಬಾರ್ದು. ಇವ್ರು ಯಾಕಂದ್ರೆ ನಾಳೆ ಶಾಶ್ವತ ನಮ್ಮ ನಂಬಿ ಬಂದಕ್ಕೆ ಇವ್ರಿಗೋಸ್ಕರ ಇವ್ರು 6 ಮಂದಿ MP ಮಾಡೋರಂತೆ ಅವ್ರು ಆರಾಮಾಗಿರ್ತಾರೆ, ಅವ್ರು ಉಸ್ತುವಾರಿ ಮಂತ್ರಿ ಅವ್ರು ಅದಾರು, ಅವ್ರು ಎಲೆಕ್ಷನ್ ಮಾಡೇ ಮಾಡ್ತಾರೆ ಅವ್ರು. ಅದಕ್ಕೆ ಹುಕ್ಕೇರಿ ಭಾಗದಾಗ ಅದಕ್ಕೆ ಇವ್ರು ನಾವು ಕೈ ಬಿಡಂಗಿಲ್ಲ, ಇವ್ರಿಗೋಸ್ಕರ ಚುನಾವಣೆ ಮಾಡ್ತಾರೆ. ಏನ್ ಬೇಕಾದ ನಮ್ಗೆ ತ್ರಾಸಾದ್ರೂ ನಾವು ಚುನಾವಣೆ ಮಾಡಬೇಕು, ಅನಿವಾರ್ಯತೆ ಇದೆ, ನಾವು ಮಾಡ್ತೇವೆ. ಇದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತೇವೆ. ಯಾರ ವಿರುದ್ಧ ಮಾಡಬೇಕು ಅಥವಾ ಯಾರಿಗೆ ನಾವು ಯಾರ ವಿರುದ್ಧ ಅಂತ ಮಾಡೋದಿಲ್ಲ. ನಮ್ಮ ನಂಬಿದ ಬಂದಂತ ಜನಕ್ಕೆ ನಾವು ಕೈ ಬಿಡಬಾರ್ದು. ಮತ್ತು ಹುಕ್ಕೇರಿ ಭಾಗದಲ್ಲಿರುವಂಥ ಇಡೀ ಹುಕ್ಕೇರಿ ಭಾಗ ಮತ್ತು ಅಂಕನವಾಡಿ ಕ್ಷೇತ್ರದಲ್ಲಿರುವಂಥ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೇದಾಗಬೇಕು. ನೀವು ಅವರಿಗೆಲ್ಲ 30 ವರ್ಷ ಸರ್ಕಾರ ಕೊಟ್ಟಿದ್ದೀರಿ, ನಮಗೊಂದು 5 ವರ್ಷ ಮಾಡಕ್ಕೆ ನಮಗೂ ಅಣ್ಣ ಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ 5 ವರ್ಷ ನಮಗೊಂದ್ಸಲ ಆಡಳಿತ ನಡ್ಸಕ್ಕೆ ನಾವು ಅವಕಾಶ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕಸ್ಮಾತ್ ಮಾಡಿದ್ರೆ ನಮ್ಮ ಬದಲಾವಣೆ ಮಾಡುವಂಥ ಶಕ್ತಿ ದೇವ್ರು ನಿಮಗೆ ಕೊಡ್ತಾನೆ, ನೀವು ಬೇಕಾದಾಗ ಬದಲಾವಣೆ ಮಾಡೋದಕ್ಕೆ ಈ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ಅದನ್ನ ಬಿಟ್ಟು ನಮ್ಗೆ ಬೇರೆ ಯಾವುದೂ ಉದ್ದೇಶ ಇಲ್ಲ. ಅದಕ್ಕೆ ಇದೇ ಅಣ್ಣ ಸಾಹೇಬ್ ಜೊಲ್ಲೆ ಈಗ ನಮ್ಮ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ನಮ್ಮ ಅಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರ ಮೇಲೆ ನಾವು ಚುನಾವಣೆ ಮಾಡೋದು. ಸಹಕಾರಿ ಪ್ಯಾನೆಲ್ ಅಥವಾ ನಮ್ಮ ಬಿಜೆಪಿ ಇರ್ತಾರೋ, ಕಾಂಗ್ರೆಸ್ ಅವ್ರು ಇರ್ತಾರೋ, JDS ಇರ್ತಾರೋ, MES ಇರ್ತಾರೋ, ಎಲ್ಲರೂ ಇದಕ್ಕೆ. ಯಾಕಂದ್ರೆ ಸಹಕಾರ ಅಂದ್ರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡ್ಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಾದ್ರೆ ನಾವು ಅಣ್ಣ ಸಾಹೇಬ್ ಜೊಲ್ಲೆ ಇವತ್ತು ಸಂಕೇಶ್ವರ ಬಂದು ತಮ್ಮ ಜೊತೆ ನಾವು ಮಾತಾಡ್ತಾ ಇದ್ವಿ. ಯಾಕಂದ್ರೆ ನಮ್ಗೆ ಯಾಕಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನನಗೆ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಎಲ್ಲ ಬೇರೆ ಬೇರೆ ಪಕ್ಷದವರು ಎಲ್ಲ ಸಹಕಾರ ಸಂಘ ನೀವು ಎಲ್ಲ ಇಷ್ಟು ಸಂಖ್ಯೆಯಲ್ಲಿ ದೊಡ್ಡ ಬಂದಿದ್ರೆ ನಮ್ಗೆ ಭಾಳ ಖುಷಿ ಆಯಿತು. ಅದಕ್ಕೆ ನಾವು ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಕೊಂಡು ಅಣ್ಣ ಸಾಹೇಬ್ ಜೊಲ್ಲೆ ನಾವು ನಮ್ಮ ಚಿಕ್ಕೋಡಿ ಮತ್ತು ಸಂಕೇಶ್ವರ ಭಾಗದ ಎಲ್ಲ ಮುಖಂಡರು ಸೇರ್ಕೊಂಡು ಎಲ್ಲಿ ಮುನ್ನೋಳಿಗೋ ಸಂಕೇಶ್ವರಗೋ ಹುಕ್ಕೇರಿಗೋ ಎಲ್ಲಿ ಹೇಳ್ತಾರೆ ಒಂದು ಆಗಸ್ಟ್ 15 ಸಾಧ್ಯ ದೊಡ್ಡ ಪ್ರಮಾಣದಲ್ಲಿ ಒಂದು 10,000 ಸಂಖ್ಯೆ ಕೂಡಿ ಬೃಹತ್ ಒಂದು ರ್ಯಾಲಿ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡಿವಿ. ಅದಕ್ಕೂ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಅಂದ್ರೆ ನಾವು ಚಲೋ ಮಾಡೋದು. ಇವತ್ತಿಂದ ನಮ್ಮ ಅಂದ್ರೆ ವಿದ್ಯುತ್ ಸಹಕಾರ ಚುನಾವಣಾ ಪ್ರಚಾರ ಇವತ್ತಿಂದ ಪ್ರಾರಂಭ. ತಾವೆಲ್ಲ ಓಟ್ ಕೇಳಕ್ ಹೋಗ್ಬೇಕು ಈಗ, ಯಾಕಂದ್ರೆ ತಾವೆಲ್ಲರೂ ಅದಕ್ಕೆ ಪ್ರಚಾರ ಇವತ್ತಿಂದ ಪ್ರಾರಂಭ ಮಾಡ್ತೀವಿ. ಓಟ್ ಕೇಳಕಂದ್ರೆ ಸ್ಟಾರ್ಟ್ ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದ್ಸಲ ಸೇರಿ ಎಲ್ಲರಿಗೂ ಒಂದು ದೊಡ್ಡ ಸಭೆ ಮಾಡ್ತೀವಿ. ಇದ್ರ ಜೊತೆಗೆ ವಿದ್ಯುತ್ ಸಹಕಾರಿ ಹೆಂಗಂದ್ರೆ ಸುಮಾರು ಹೆಚ್ಚು ಕಮ್ಮಿ 80-90 ಸಾವಿರ ಮತದಾರರ, ಯಾಕಂದ್ರೆ ತಾವೆಲ್ಲ ಸಾರ್ವಜನಿಕ ಎಲ್ಲರೂ ಅದಕ್ಕೆ ಮತದಾರರಿದ್ದಾರೆ. ಆದ್ರೆ ಈಗ ನಮಗೊಂದು ಮಾಹಿತಿ ಬಂದೈತಿ, ಎಷ್ಟು ಕಡಿಮೆ ಅಷ್ಟು ಗೊತ್ತು ಸುಳ್ಳಿಲ್ಲ. ಆದ್ರೆ ಹಿಂದಿನ ಆಡಳಿತ ಮಂಡಳಿ ಅಲ್ಲಿ ಅಧಿಕಾರವನ್ನು ಇಟ್ಕೊಂಡು ಬರೀ 16 ಮಂದಿ ಅಷ್ಟೇ ವೋಟಿಂಗ್ ಪವರ್ ಬರೋದು ಏನೋ ಮಾಡ್ಕೊಂಡಾರ. ಬರೀ 16 ಮಂದಿ ಉಳಿದವರೆಲ್ಲ ಅಂದ್ರೆ ನೀವು ಜನರಲ್ ಬಾಡಿ ಬಂದಿಲ್ಲ, ಕಟ್ಬಾಕಿ ಆಗಿದೆ ಅಂದ್ರೆ ಹಿಂಗೆಲ್ಲನೂ ತೆಗೆದು ಹೊರಗೆ ಹಾಕಿದ್ರು. ಬರೀ 16 ಮಂದಿ ಅಂದ್ರೆ ಅವ್ರು ಅಷ್ಟೇ ಓಟ್ ಹಾಕ್ಬೇಕು, ಅವರೇ ಗೆದ್ದು ಬರ್ಬೇಕಂತ ಹಿಂಗೆಲ್ಲ ಮಾಡ್ಕೊಂಡ ಸುದ್ದಿ ಇದೆ. ಅದಕ್ಕೆ ನಾವೆಲ್ಲರೂ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ಓಟ್ ಅದಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ಕಾರದಿಂದ. ಅಂದ್ರೆ 50,000 ಆಗ್ಬೋದು, 60,000 ಆಗ್ಬೋದು, 70,000 ಆಗ್ಬೋದು, ಎಲ್ಲರೂ ತಂದು ಮತದಾನ ಅಂದ್ರೆ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ಬೋದು. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕೋಡಿ ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ 12,000 ರಿಂದ 15,000 ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. 15,000 ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವ್ರು. ಯಾಕಂದ್ರೆ ಮೆಂಬರ್ ಒಂದ್ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಆ ಸಂಸ್ಥೆಗೆ ಮೆಂಬರ್ ಆದಂಗ 15,000 ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನ್ ಹೇಳಿದ್ರೆ 100 ರೂಪಾಯಿ ಕಟ್ಟಿಲ್ಲ ಅದಕ್ಕೆ ಅವ್ರ ಅದಕ್ಕೆ ನಾವು ಮಾಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಅದನ್ನ ಮುಚ್ಚಿಟ್ಟಾರ ಅವ್ರು. ಯಾಕಂದ್ರೆ ಅಧಿಕಾರಿಗಳು ಎಲ್ಲರೂ ಕೂಡ ಅದಕ್ಕೆ ಅಧಿಕಾರಿಗಳಿಗೆ ವೇದಿಕೆ ಮುಖ ಅಕಸ್ಮಾತ್ ಅದನ್ನ ಮಾಡಿದ್ರೆ ಬಹಳ ತಪ್ಪಾಗ್ತೈತಿ, ಅವ್ರಿಗೆ ಶಿಕ್ಷೆ ಆಗುವಂತೈತಿ. ಅದಕ್ಕೆ 15,000 ಓಟ್ ಏನು ಉಳಿದವಲ್ಲ ಅವನು ಓಟ್ ತರೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ತರ್ತೀವಿ, ಸರ್ಕಾರ ಕೊಡಿದ್ರೆ ಹೈಕೋರ್ಟ್ ಹೋಗಿ ಅವ್ರ ವೋಟಿಂಗ್ ಬರೋ ತನಕ ಬೇಕಾದ್ರೆ ಹೆಂಗಾರ ಮಾಡಿ ಸ್ವಲ್ಪ ಎಲೆಕ್ಷನ್ ಮುಂದೆ ಹಾಕ್ಸ್ಬಿಡೋಣ, ಯಾಕಂದ್ರೆ ಅವ್ರ ಓಟಿಗೆ ಬಂದಾಗ ಎಲೆಕ್ಷನ್ ಮಾಡ್ಕೋದಿಲ್ಲ. ಆ 15,000 ಮಂದಿ ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರು ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ಮತದಾನ ಅಂದ್ರೆ ದೊಡ್ಡ ನಮಗೆ ಹಕ್ಕದ, ಅದು ವಂಚಿತ ಆಗಬಾರ್ದು. ಅವರು 15,000 ಓಟ್ ಬರ್ತಕ ನಾವು ಕೋರ್ಟ್ ಸರ್ಕಾರದ ಅದನ್ನ ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಓಟು ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನಲ್ ನಾವೆಲ್ಲ ಕೂಡ ಎಲ್ಲರೂ ಇದ್ರೊಳಗೆ ಎಲ್ಲರೂ ಅಂದ್ರೆ ನಗೆಲ್ಲ ಸಹಕಾರ ಪಡೆಯಲ್ಲ ಪಕ್ಷ ಅಂದ್ರೆ ಹೊರಗೆ ಕೇಸ್ ನಾವೆಲ್ಲರೂ ಇದನ್ನ ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಮತ್ತೆ ಎಲ್ಲರೂ ನಾವು ಗಟ್ಟಿಯಾಗಿ, ಯಾಕಂದ್ರೆ ಚುನಾವಣೆ ಯಾಕಂದ್ರೆ ನಾವು ಯಾಕಂದ್ರೆ ಇದಕ್ಕೆ ಏನಿಲ್ಲ, ನಾವು ಹೊರಗಿನವರಲ್ಲ, ಯಾಕಂದ್ರೆ ಎಲ್ಲರೂ ಹಕ್ಕಿರ್ತೈತಿ. ಯಾಕಂದ್ರೆ ಈಗ ನಾವು ಸಂಕೇಶ್ವರ ಹುಕ್ಕೇರಿಯಾಗಿ ಬಂದು ಇಲ್ಲಿ ಭಾಷಣ ಮಾಡ್ಬೋದು, ಅವರು ನಮ್ಮ ಕ್ಷೇತ್ರದಾಗ ಬಂದು ಭಾಷಣ ಮಾಡ್ಬೋದು. ನಾವು ಯಾರು ಕೇಳಕ್ಕೆ ಅವ್ರ ಪ್ರಶ್ನೆ ಮಾಡಕ್ ಹಕ್ಕಿರಲಿಲ್ಲ. ಇಡೀ ಭಾರತ ದೇಶ ಅದು ಸ್ವತಂತ್ರ ಇರ್ತೈತಿ, ಅವರು ಬಂದು ನಮ್ಮಲ್ಲಿ ಭಾಷಣ ಮಾಡ್ಬೋದು, ನಮ್ಮ ವಿರುದ್ಧ ಪ್ರಚಾರ ಮಾಡ್ಬೋದು, ಅದು ಅವ್ರ ಹಕ್ಕದ. ನೀವು ಅಲ್ಲೇ ಬರ್ತೈತಿ ಯಾರು ಅವ್ರ ಅಕಸ್ಮಾತ್ ನಮ್ಮಲ್ಲಿ ಬರ್ತಿದ್ರಂದ್ರೆ ನಾವು ಒಬ್ರಿಗೂ ಫೋನ್ ಮಾಡಿ ಹೋಗ್ಬೇಡ ಅನ್ನೋದಿಲ್ಲ, ಯಾರು ಹೋಗ್ತೀವಿ ಹೋಗ್ರಿ ಅಂತ ಹೇಳಿ. ನಾ ಹೆಂಗಂದ್ರೆ ಅವ್ರ ಹೆಂಗೆ ವಾಟ್ಸಪ್ ಎಲ್ಲ ಬಿಡತ್ತಾರಲ್ಲ, ರಸ್ತೆ ಬಿಡೋದಿಲ್ಲ, ಯಾರು ಬರ್ತಿದ್ರೆ ಹೋಗ್ರಪ್ಪ ಅಂತ. ಅದಕ್ಕೆ ಯಾರು ಮಂದಿ ತಡಿಬಾರ್ದು ನಾವು, ಯಾಕಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಎಲ್ಲಿರ್ತೈತಿ ಅಲ್ಲಿ ಹೋಗ್ತಿರ್ತಾರೋ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಭಾಳ ಗಟ್ಟಿಯಾಗಿ ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ 28 ಅಂದ್ರೆ ಭಾಳ ಟೈಮ್ ಉಳಿದಿಲ್ಲ. ಅದಕ್ಕೆ ತಾವೆಲ್ಲರೂ ಆಡಳಿತ ಮಂಡಳಿ ಸದಸ್ಯರಿದ್ರಿ, ಮುಖಂಡರಿದ್ರಿ, ತಾವೆಲ್ಲರೂ ಜೋರು ಪ್ರಮಾಣದಲ್ಲಿ ಎಲೆಕ್ಷನ್ ಮಾಡೋದು. ಯಾಕಂದ್ರೆ ಸುಮಾರು 89,000 ಮತದಾರ ಬಂದ್ರೆ ಇದು ಒಂದು MLA election ಆದಂಗೆ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಆಗ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗ್ಬೇಕು. ಗಾಡಿ ಗೋಡ ಎಲ್ಲ ನಮ್ದು ಇರ್ತೈತಿ, ನೀವು ಮಾಡಿ ಎಲೆಕ್ಷನ್ ಅದ ಅಂತ ನಮ್ದು ಗೊತ್ತಾಯ್ತಲ್ರಿ ಗೌಡ್ರೆ, ಗೊತ್ತಾಯ್ತಿಲ್ಲ? ಇದಂದ್ರೆ ಗೊತ್ತಾಯ್ತಿಲ್ಲ. ಅದಕ್ಕೆ ಎಲ್ಲ ಅಲ್ಲ ಗಾಡಿ ಕೂಡ ಎಲ್ಲಾನು ನಾವು ಮಾಡ್ತಾರೆ ಅನ್ನ ಸಬ್ಬಿಲ್ಲ ನಾವು. ಅದಕ್ಕೆ ನೀವು ಗಾಡಿ ಓಡಿಸಿ ದಯವಿಟ್ಟು ಬಿಡಬೇಡ್ರಿ ಒಟ್ಟ. ಯಾಕಂದ್ರೆ ಚಲೋ ಕೆಲಸ ಮಾಡಿದ್ರೆ ಇನ್ನೂ ಚಲೋ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಒಂದು DC ಕೇಳಕ್ಕೆ ಹೋಗಿ ಒಂದ್ ಕಡೆ ಹೋಗಿ ನಿಲ್ಬಾರ್ದು. ಎರಡು ಕಬ್ಬು ಬೇಕಾದ್ರೆ ಇನ್ನೊಂದ್ ಕಡೆ ಕಾಯಬಾರ್ದು. ಇವತ್ತಾತಂದ್ರೆ ಡೈರೆಕ್ಟರ್ಗಳು ಪವರ್ಸ್ ಕೊಡ್ಬೇಕು, ಅಲ್ಲೇ ರೈತರು ಬಂದು ಅವ್ರ ಕೆಲಸ ಮಾಡ್ಕೋಬೇಕು. ಮಾಡಿದ್ರೆ ಅಂದ್ರೆ ಯಾಕೆ ಬಂದ್ರೆ ನೀವು ಅವ್ರನ್ನ ಅಗದಿ ಕ್ವಶನ್ ಮಾಡಿ ಕೇಳ್ಬೋದು. ಅದಕ್ಕೆ ಇದೆಲ್ಲ ನಿಮ್ ಒಳ್ಳೆ ಉಜ್ವಲ ಭವಿಷ್ಯತಿ ದಯಮಾಡಿ. ಯಾಕಂದ್ರೆ ನಾವೆಲ್ಲ ಮಾತಾಡ್ತಿರ್ತೀವಿ. ಯಾಕಂದ್ರೆ ಮೊನ್ನೆಲ್ಲ ನಾವು ಸಂಕೇಶ್ವರ ಹುಕ್ಕೇರಿ ಮುಖಂಡರು ಅನ್ನ ಸಬ್ದಲ್ಲೇ ಮಾತಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಹುಕ್ಕೇರಿ ವಿಧಾನಸಭಾ ಮತದಾರರು ನೀವು ಏನಂದ್ರೆ ನಿಮ್ಮಂಥವ್ರು ದೇಶದಾಗ ಇಷ್ಟು ಒಳ್ಳೆ ಮಂದಿ ಎಲ್ಲಿ ಇಡೀ ದೇಶದೊಳಗೆ ಬರೀ ಇಲ್ಲಲ್ಲ. ಅಂದ್ರೆ ಯಾಕಂದ್ರೆ ನೀವು ಇಂಥದ್ದಂದ್ರೆ ಸಮಾಧಾನ, ಶಾಂತ, ಯಾರಿಗೂ ಪ್ರಶ್ನೆ ಮಾಡೋದಿಲ್ಲ, ಸುಮ್ಮನೆ ಇರ್ತೀರಿ. ನಮ್ಮ ಕಡೆ ಆದ್ರೆ ನಮ್ಮ ಮಂದಿ ಬಂದು ಜಗಳ ತೆಗಿತಾರೆ ಆಗ. ಯಾಕಂದ್ರೆ ಅವ್ರು ಬಂದು ಯಾಕಂತೇಳಿ ಇಷ್ಟು ನಾವಿದ್ರು ಸಮೀಪ ಇದ್ರು ಮಂದಿ ನಮಗೆ ಬಂದು ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ. ಅದಕ್ಕೆ ನಾವೆಲ್ಲ ಇಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ನೀವು ಒಂದೇ ಮಾತು ಹೇಳ್ತೀವಿ, ಹೋದ್ಸಲ MLA election ಆದ್ರೆ ಎಲ್ಲ ಕಡೆ BJP ಬಿತ್ತು. ನಾ ಹೋದ್ಸಲ ಚುನಾವಣೆಗೆ ಹೋಗಿಲ್ಲ, ಪ್ರಚಾರಕ್ಕೆ ಹೋಗಿಲ್ಲ, ಬರೀ ಮನ್ಯಾಗ ಇದ್ದೀನಿ. ಮಂದಿ ನನಗೆ 75,000 ಲೀಡ್ ಹಾಕ್ಸ್ಕೊಂಬಂದ್ರೆ ನಾ ಎಲ್ಲೂ ಹೋಗಿಲ್ಲ. ಯಾಕಂದ್ರೆ ಮಂದಿ ನನಗೂ ಕೇಳ್ತಾರೋ, ನಾ ತಪ್ಪು ಮಾಡಿ ಬೈತಾರೋ, ಅವ್ರು ಬೈದಾಗ ಆಗ್ತದೆ ತಿಳ್ಕೊತಾನ. ಅವ್ರ ನಮ್ಮ ಮಂದಿ ಯಾಕೆ ಬೈತಾರ, ಇನ್ನೊಂದು ತಪ್ಪು ಇರ್ಬೇಕು.
ಅದಕ್ಕೆ ನಾವು ಮಂದಿನ ಪ್ರಶ್ನೆ ಮಾಡಕ್ ಬಿಡ್ಬೇಕ, ಅವ್ರ ಒಟ್ಟು ಹಿಡಿಬಾರ್ದು. ಅದಕ್ಕೆ ನಾವು ನಿಮ್ಗೆ ಒಳ್ಳೆ ಒಂದು ಅವಕಾಶ ಬಂದೈತಿ ವಿದ್ಯುತ್ ಸಹಕಾರಿ ಇದ್ರ ಮುಖಾಂತರ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆ ನಮ್ಮ ಪ್ಯಾನಲ್ ಅಪ್ಪನಗೌಡ ಹೆಸರ ಮೇಲೆ ನಾವು ಪ್ಯಾನಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆಶೀರ್ವಾದಗಳು ಅದ್ರಾಗ ಸತೀಶ್ ಜಾರಕಿಹೊಳಿ ಇರ್ತಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ತಾರೆ, ನಾವಿತ್ತು ಎಲ್ಲ ಪಕ್ಷ ಕೂಡಿ ಮಾಡ್ತೇವೆ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಅದ್ರ ಜೊತೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇಳೋರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವ್ರ ಪಾಪ ಕಣ್ಣು ಮುಚ್ಚಿ ಯಾರು ಬೇಡಂದ್ರು 100 ಕೋಟಿ ರೂಪಾಯಿ ಹಾಕಿಬಿಟ್ರು ಅವ್ರು. 100 ಕೋಟಿ ಅಂದ್ರೆ ಒಳ್ಳೇದಾಗಿ ಫ್ಯಾಕ್ಟ್ರಿ ಅಂತೇಳಿ ಈಗ 100 ಕೋಟಿ ಹಾಕಿ ಇನ್ನೂ 300 ಕೋಟಿ ರೂಪಾಯಿ ಹಾಕಕ್ಕೆ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ. ಹಾಕಿ ಇಡೀ ಅದನ್ನ ಅತಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿ, ಯಾಕಂದ್ರೆ ಅಪ್ಪನಗೌಡ ಕಟ್ಟಿದಂಥ ಫ್ಯಾಕ್ಟ್ರಿ ಮುಳುಗಬಾರ್ದು, ಹೋಗಬಾರ್ದು ಅಂತೇಳಿ ಇನ್ನೂ 100 ಕೋಟಿ 300 ಕೋಟಿ ಹಾಕಕ್ಕೆ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗ್ ಮಾಡಿಲ್ಲ ನೀವು ನೋಡ್ರಿ. ಅದಕ್ಕೆ ಡೈರೆಕ್ಟರ್ಗಳು ಹೆಂಗ್ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತೆ ನಮ್ಮ ಕಡೆ ಬಂದ್ರೆ ಮತ್ತೆ ಆಶ್ಚರ್ಯ ಪಡ್ಬೇಡ ಅವ್ರು. ಈಗ ಅಲ್ಲಿ ಅದಾರ ಡೈರೆಕ್ಟರ್ಗಳು, ಮತ್ತೊಂದು ವಾರ ಮತ್ತೆ ಈ ಕಡೆ ಬಂದ್ರೆ ಅವ್ರೆಲ್ಲರೂ ಈಗ ಏಳು ಮಂದಿ ಜಗಳ ಕೇಳಕ್ ಆಗೋದಿಲ್ಲ. ಅದಕ್ಕೆ ಮೀಡಿಯಾದಾಗ ಒಂದೊಂದು ಹಬ್ಬ ಇದ್ದಂಗೆ ಒಂದು ಆ ಕಡೆ ಹೋಗೋದು, ಒಂದು ಈ ಕಡೆ ಹೋಗೋದು, ಬಾಲ್ ಅಲ್ಲಿ ಹೋದ್ ಬ್ಯಾಟ್ ಇಲ್ಲಿ ಹೋದ್ ಅಂತ ಹೇಳಿ ಹಂಗ ಚಾಲು ಇದೆ. ಅದಕ್ಕೆ ಒಂದು ವಾರದಾಗ ಬಂದ್ರು ಆಶ್ಚರ್ಯ ಪಡಂಗಿಲ್ಲ ಅವ್ರು, ಮತ್ತೆ ಯಾವಾಗ ಜಗಳ ಗೊತ್ತಿಲ್ಲ. ಅದಕ್ಕೆ ಆದ್ರೂ ನಾವು ಏನು ಅನ್ನ ಸಭೆಯಲ್ಲಿ ಆಯ್ತಪ್ಪ, ನೀವು ನಾವು ಬಿಟ್ಟು ಹೊಂಟಿದ್ರಿ, ಆ ಫ್ಯಾಕ್ಟ್ರಿ ಮಾತ್ರ ಹಾಳು ಮಾಡಬೇಡಿ, ಆ ಫ್ಯಾಕ್ಟ್ರಿ ಉಳಿಸ್ರಿ, ಬೆಳೆಸ್ರಿ, ರೈತ ಫ್ಯಾಕ್ಟ್ರಿ ಅಂತ ನಾವು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ವಿ. ಅದಕ್ಕೆ ಈ ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ತಾವೆಲ್ಲರೂ ನಮ್ಮ ಇದೇನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮ್ಯಾಗೆ ಪ್ಯಾನೆಲ್ ಮಾಡ್ತದೆ, ಆ ಪ್ಯಾನೆಲ್ ತಾವು ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು, ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಇವತ್ತು ವೆಂಕಟೇಶ್ವರದಲ್ಲಿ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಯಶಸ್ಸು ಮಾಡಿದಾಗೆ ತಮಗೂ ಮತ್ತು ಎಲ್ಲ ಗೌರವ ಅತಿಥಿ ವಂದಿಸಿ ನನ್ನ ಮಾತು.